ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ಆನೆಗುಂದಿಯಲ್ಲಿ ಇಂದು ನಡೆಯುತ್ತಿರುವ ಆನೆಗೊಂದಿ ಉತ್ಸವದ ವೇದಿಕೆ ಮೇಲೆ ಉಪಸ್ಥಿತರಿರುವ ನನ್ನ ಆತ್ಮೀಯ ಸಹೋದರರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ತಂಗಡಿಗೆ ಶಿವರಾಜ ಸಂಗಪ್ಪ ಅವರಿಗೆ ಮತ್ತು ಕೊಪ್ಪಳ ಜಿಲ್ಲೆಯ ಜನಪ್ರಿಯ ಸಂಸದರಾಗಿರುವ ನನ್ನ ಹಿರಿಯ ಸಹೋದರ ಸಮಾನರಾಗಿರುವ ಸನ್ಮಾನ್ಯ ಶ್ರೀ ಕರಡಿ ಸಂಗಣ್ಣನವರಿಗೆ ಮತ್ತು ಇನ್ನೋರ್ವ ಸಹೋದರ ಕುಷ್ಟಗಿ ಜನಪ್ರಿಯ ಶಾಸಕರು ಮತ್ತು ಮುಖ್ಯ ಸಚೇತಕರು ಆಗಿರುವ ದೊಡ್ಡನಗೌಡರಿಗೆ ಮತ್ತು ಜಿಲ್ಲಾಧಿಕಾರಿಗಳಾಗಿರುವ ಶ್ರೀ ನಳಿನ್ ಅತುಲ್ ಅವರಿಗೆ ಮತ್ತು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರುವ ರಾಹುಲ್ ರತ್ನಂ ಪಾಂಡೆ ಅವರಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವ ಯಶೋಧ ವಂಟಿಗೋಡಿ ಅವರಿಗೆ ಮತ್ತು ವಿಶೇಷವಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಮಾಜಿ ಸಚಿವರಾಗಿರುವ ನನ್ನ ಹಿರಿಯ ಸಹೋದರ ಸಮಾನರಾಗಿರುವ ಮಲ್ಲಿಕಾರ್ಜುನ ನಾಗಪ್ಪ ಅಣ್ಣನವರಿಗೆ ಮತ್ತು HRG Srinath ಅಣ್ಣನವರಿಗೆ ಮತ್ತು ಸಹೋದರ ರಾಜಶೇಖರ್ ಅವರಿಗೆ ಮತ್ತು ನನ್ನ ಧರ್ಮಪತ್ನಿ ಲಕ್ಷ್ಮೀ ಅರುಣ್ ಅವರಿಗೆ, ಮುಖ್ಯವಾಗಿ ಈ ಒಂದು ವಿಜಯನಗರದ ಸಾಮ್ರಾಜ್ಯದ ರಾಜವಂಶಸ್ಥರು, ಈ ಭಾಗದ ಜನಪ್ರಿಯ ಶಾಸಕರಾಗಿ ಸಚಿವರಾಗಿ 5 ಬಾರಿ ಗೆದ್ದಂಥ ಶ್ರೀರಂಗ ದೇವರಾಯಲವರ ಧರ್ಮಪತ್ನಿ, ಈ ಹಿಂದೆ ನಾನು ಸಚಿವನಾಗಿರುವಂಥ ಸಂದರ್ಭದಲ್ಲಿ ರಾಜ್ಯ ಮಟ್ಟದಲ್ಲಿ ಚೇರ್ಮನ್ ಹುದ್ದೆಯಲ್ಲಿದ್ದು ನಮ್ಮೊಟ್ಟಿಗೆ ಒಂದು ಕುಟುಂಬ ಸದಸ್ಯರಾಗಿದ್ದ ಲಲಿತಾ ರಾಣಿ ಶ್ರೀರಂಗ ದೇವರಾಯಲು ಅವರಿಗೆ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವ ಸಹೋದರಿ ಮಹಾದೇವಿ ಅವರಿಗೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ರಿಗೂ, ಮಾಧ್ಯಮದ ಸ್ನೇಹಿತರಿಗೆ, ವಿಶೇಷವಾಗಿ ಈ ಕಾರ್ಯಕ್ರಮ ಈ ಒಂದು ಪ್ರಮಾಣದಲ್ಲಿ ಯಶಸ್ವಿ ಆಗೋದಕ್ಕೆ ನನ್ನ ಜೊತೆಯಲ್ಲಿ ನಿಂತಿರುವ ನಮ್ಮ ಮುಖಂಡರಾಗಿರುವ ಮನೋಹರ್ ಗೌಡ್ರಿಗೆ, ಭೀಮಾಶಂಕರ್ ಪಾಟೀಲ್ ಅವರಿಗೆ, ಯಮನೂರ್ ಚೌಡ್ಕೆ ಅವರಿಗೆ, ರಾಜೇಶ್ ರೆಡ್ಡಿ ಅವರಿಗೆ, ದಮ್ಮೂರ್ ಶೇಖರ್ ಅವರಿಗೆ, KS Diwakar ಅವರಿಗೆ, ದಾರಪ್ಪ ನಾಯಕ್ ಅವರಿಗೆ ಮತ್ತು ಅರ್ಜುನ್ ನಾಯ್ಕು, ಪಂಪಣ್ಣ ನಾಯ್ಕು ಮತ್ತು ಎಲ್ಲ ನನ್ನ ಗಂಗಾವತಿ ನಗರಸಭಾ ಸದಸ್ಯರುಗಳಿಗೆ ಮತ್ತು ನಮ್ಮ ಚಂದ್ರು, ನಾಗರಾಜ್, ಶಿವು, ಈ ರೀತಿ ಹೇಳ್ತಾ ಹೋದ್ರೆ ನಮ್ಮ ಎಲ್ಲ ಕಾರ್ಯಕರ್ತರು, ಯುವ ಮುಖಂಡರು, DK ಅವರಿಗೆ, ಬೆಟ್ಟಪ್ಪ ಅವರಿಗೆ, ಸಾಕಷ್ಟು ಮಂದಿ ಈ ಒಂದು ಕಾರ್ಯಕ್ರಮ ಈ ಪ್ರಮಾಣದಲ್ಲಿ ನಾನು ಮಾಡಲಿಕ್ಕೆ ಕೇವಲ 15 ದಿವಸದಲ್ಲಿ ತಾವೆಲ್ಲರೂ ಕೂಡ ಜೊತೆಯಲ್ಲಿ ನಿಂತಿದ್ದಕ್ಕೆ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಇಡೀ ನಮ್ಮ ಕೊಪ್ಪಳ ಮತ್ತು ಬಳ್ಳಾರಿ, ರಾಯಚೂರು ಜಿಲ್ಲೆಯ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು.
ಬಂಧುಗಳೇ, ಎಲ್ಲ ವಿಚಾರಗಳನ್ನ ನಮ್ಮ ಸಚಿವರಾಗಿರುವ ಶಿವರಾಜ್ ತಂಗಡಗಿ ಅವರು, ಕರಡಿ ಸಂಗಣ್ಣ ಅವರು ಬಹಳಷ್ಟು ವಿಚಾರಗಳನ್ನ ಅವ್ರು ಹೇಳಿದ್ದಾರೆ. ಹೇಳಿದ ಮಾತನ್ನ ಮತ್ತೆ ಮತ್ತೆ ನಾನು ಹೇಳಿದ್ದೇನೆ. ಇವತ್ತು ಏನು ನಮ್ಮ ಆನೆಗೊಂದಿ ಅಂತಂದ್ರೆ ವಿದ್ಯಾರಣ್ಯರು ತಪಸ್ಸನ್ನ ಮಾಡಿ ಆ ತಾಯಿ ಲಕ್ಷ್ಮಿಯನ್ನ ಒಲಿಸಿ ಬಂಗಾರದ ಮಳೆಯನ್ನೇ ಸುರಿಸಿ ಹಕ್ಕಬುಕ್ಕರ ಜೊತೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿರುವಂಥ ಈ ಒಂದು ಪುಣ್ಯಭೂಮಿ ಇದು. ಜೊತೆಗೆ ಕನ್ನಡ ನಾಡು ಅಂತಂದ್ರೆ ಹನುಮ ಜನಿಸಿದ ನಾಡು ಅಂತೇಳಿ ಇವತ್ತೇನು ಖ್ಯಾತಿ ಆಗಿರುವಂಥದ್ದು. ಜೊತೆಗೆ ಇವತ್ತು ಪಂಚ ಸರೋವರಗಳು, ಇವತ್ತು ನಮ್ಮ ಭಾರತದ ಈ ಪುಣ್ಯಭೂಮಿಯಲ್ಲಿ 5 ಸರೋವರಗಳು, ಅದರಲ್ಲಿ ಒಂದು ಮಾನಸ ಸರೋವರ, ಬಿಂದು ಸರೋವರ, ನಾರಾಯಣ ಸರೋವರ ಮತ್ತು ಪುಷ್ಕರ ಸರೋವರ, ನಮ್ಮ ಆನೆಗೊಂದಿಯ ಪಂಪ ಸರೋವರ. ಬಂಧುಗಳೇ, ಇವತ್ತು ತಾವೆಲ್ಲರಿಗೂ ಕೂಡ ಗೊತ್ತಿರುವಂಥ ಒಂದು ರೀತಿಯಲ್ಲಿ ಇವತ್ತು ನಾನು ವೇದಿಕೆ ಇವತ್ತೇನು ನಿರ್ಮಾಣ ಮಾಡಿದ್ದೀನಿ, ಇವತ್ತು ನನ್ನೊಂದು ಕಲ್ಪನೆಯಲ್ಲಿ ಈ ಒಂದು ಪುಣ್ಯಕ್ಷೇತ್ರ, ಈ ಒಂದು ಚಾರಿತ್ರಾತ್ಮಕ ಹಿನ್ನೆಲೆ ಇರುವಂಥ ಈ ಪುಣ್ಯಭೂಮಿಯಲ್ಲಿ ಏನು ರಾಮಲಕ್ಷ್ಮಣರು ಇಲ್ಲಿಗೆ ಆಗಮಿಸಿ ಚಾತುರ್ಮಾಸವನ್ನ ಮಾಡಿ ಹನುಮಂತ ಮತ್ತು ಸುಗ್ರೀವರನ್ನ, ಜಾಂಬವಂತರನ್ನ ಭೇಟಿ ಮಾಡಿರುವಂಥ ಈ ಒಂದು ಪುಣ್ಯಸ್ಥಳ ಮತ್ತು ಇಲ್ಲಿಂದಲೇ ರಾವಣ ಸಂಹಾರ ಮಾಡುವವರೆಗೂ ಕೂಡ ಹನುಮಂತನಿಗೆ ಪ್ರೇರಣೆಯನ್ನ ನೀಡಿ ಇವತ್ತು ಇಡೀ ಸುಂದರಕಾಂಡದಲ್ಲಿ ಪ್ರಮುಖವಾಗಿರುವಂಥ ಎಲ್ಲ ಘಟನೆಗಳು ನಡೆದಿರುವಂಥ ಒಂದು ಈ ನಮ್ಮ ಪುಣ್ಯಭೂಮಿಯಲ್ಲಿ ನಾನು ಶಾಸಕನಾಗಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ ಬಂಧುಗಳೇ. ನಾನು ವಿಶೇಷವಾಗಿ ನಮ್ಮ ತಂಗಡಿಗೆ ಅವರು ಅಸೆಂಬ್ಲಿಯಲ್ಲಿ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಅಣ್ಣ ನಿನಗೆ ಬಳ್ಳಾರಿ ಮೇಲೆ ಜಾಸ್ತಿ ಪ್ರೀತಿ, ಯಾವತ್ತಿದ್ರು ಬರೀ ಬಳ್ಳಾರಿ ಬಗ್ಗೆ ನೀನು ಮಾತಾಡ್ತೀಯ ಅಂತೇಳಿ. ಯಾಕಂದ್ರೆ ಹುಟ್ಟಿ ಬೆಳೆದಿರುವಂತ ಒಂದು ಊರದು. ಆದ್ರೆ ಯಾವ ರೀತಿ ಅಯೋಧ್ಯವನ್ನ ಬಿಟ್ಟು ಶ್ರೀರಾಮಚಂದ್ರನೇ ಸಾಕ್ಷಾತ್ತು ಮಹಾವಿಷ್ಣುವೇ 14 ವರ್ಷ ಆದ್ಮೇಲೆ ಅವರು ಅಯೋಧ್ಯೆಗೆ ಹೋಗಿದ್ದು. ನನಗೆ ಇವಾಗ ಇನ್ನ 13 ವರ್ಷಗಳು ಆಗ್ತಾ ಬರ್ತಾ ಇದೆ. ಇನ್ನೊಂದು ವರ್ಷಕ್ಕೆ ಮತ್ತೆ ಆ ಜನ್ಮಭೂಮಿಯಲ್ಲಿ ಹೆಜ್ಜೆ ಇಡ್ತೀನಿ ಅನ್ನೋಂಥ ಒಂದು ನಂಬಿಕೆ. ಹಾಗಾಗಿ ಆ ಶ್ರೀರಾಮಚಂದ್ರ ತಂಗಡಿಗೆ ಅವರೇ, ಆ ಶ್ರೀರಾಮಚಂದ್ರ ನನ್ನನ್ನು ಇಲ್ಲಿಗೆ ಹನುಮಂತನ ಪಾದ ಹಿಡ್ಕೊಂಡು ನೀನು ಹೋಗಿ ಖಂಡಿತವಾಗ್ಲೂ ಕೂಡ ನಿನಗೆ ಒಳ್ಳೇದಾಗುತ್ತೆ ಅಂತೇಳಿ ಆ ಭಗವಂತನೇ ನನ್ನ ಇಲ್ಲಿ ಕಳಿಸಿದ್ದಾನಂತ ನಾನು ಭಾವಿಸ್ತಾ ಇದ್ದೇನೆ ಬಂಧುಗಳೇ. ನಾನು ಇವತ್ತು ಬಳ್ಳಾರಿಯನ್ನ ಬಿಟ್ಟು ಬರುವಂತ ಸಂದರ್ಭದಲ್ಲಿ ಮಾಧ್ಯಮ ಸ್ನೇಹಿತರು ನೀವು ಮತ್ತೆ ಬೆಂಗಳೂರಿಗೆ ಹೋಗಿ ಕೂಡ್ತೀರಾ ಅಂತಂದ್ರೆ ನಾನು ಹೇಳಿದೆ, ಈ ಬಾರಿ ನಾನು ಖಂಡಿತವಾಗ್ಲೂ ಕೂಡ ಗಂಗಾವತಿಗೆ ಹೋಗ್ತೀನಿ, ಅಲ್ಲಿ ಜನರ ಮಧ್ಯದಲ್ಲಿ ಜನರ ಆಶೀರ್ವಾದ ಪಡ್ತೀನಿ ಅಂತೇಳಿ. ಆ ಹನುಮಂತನ ಪಾದಕ್ಕೆ ನಾನು ಹೋದಾಗ ನನಗೆ ದುಃಖ ತಡ್ಕೊಳ್ಳೋಕೆ ಆಗ್ಲಿಲ್ಲ. ಆ ಸ್ವಾಮಿ ಪಾದವನ್ನು ಇಟ್ಕೊಂಡು ನಾನು ಒಂದೇ ಒಂದು ಬೇಡಿಕೆಯನ್ನು ಇಟ್ಕೊಂಡೆ, ತಂದೆ, ಆ ರಾಮ ಲಕ್ಷ್ಮಣರನ್ನ ನೀನು ಹೆಗಲ ಮೇಲೆ ಕೂಡಿಸ್ಕೊಂಡು ಇವತ್ತು ಲಂಕಾ ದಹನವನ್ನ ಮಾಡಿ ರಾವಣಾಸುರನ ಸಂಹಾರ ಮಾಡಿ ಅಯೋಧ್ಯೆಯಲ್ಲಿ ಆ ಶ್ರೀರಾಮ ಲಕ್ಷ್ಮಣರನ್ನ ಸೀತಾಮಾತೆಯನ್ನ ಕರ್ಕೊಂಡೋಗಿ ಅಲ್ಲಿ ಪಟ್ಟಾಭಿಷೇಕ ಮಾಡಿಸಿದೆ. ನಿನ್ನ ಪಾದ ನಂಬ್ಕೊಂಡು ನಾನು ಬಂದಿದ್ದೀನಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬರುವಂಥ ದಿವಸಗಳಲ್ಲಿ ಒಂದು ಚರಿತ್ರೆ ಸೃಷ್ಟಿ ಮಾಡೋದಕ್ಕೆ ನನಗೆ ಆಶೀರ್ವಾದ ಮಾಡು ತಂದೆ ಅಂತೇಳಿ ನಾನು ಹನುಮಂತನ ಪಾದವನ್ನು ಇಟ್ಕೊಂಡೆ ಬಂಧುಗಳೇ. ನಾನು ಇವತ್ತು ಕೇವಲ 3 ತಿಂಗಳಲ್ಲಿ ಹನುಮಂತನ ಆಶೀರ್ವಾದದಿಂದ ನಾನು ಈ ಭಾಗದ ಶಾಸಕನಾದೆ. ನನಗೇನು ಮತ್ತೆ ಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ದೊಡ್ಡ ದೊಡ್ಡ ರಾಜಕೀಯ ಹುದ್ದೆಗಳನ್ನ ಅನುಭವಿಸ್ಬೇಕನ್ನೋದಿಲ್ಲ. ನನಗೆ ಏನೆಲ್ಲ ತೊಂದರೆಗಳಾಗಿದೆ ಹಿಂದಿನ ಜನ್ಮದಲ್ಲಿ, ಏನೆಲ್ಲ ನಾನು ಯಾರಿಗೆ ತೊಂದರೆ ಕೊಟ್ಟಿದ್ರೆ ಈ ಜನ್ಮದಲ್ಲಿ ನನಗಾಗಿದೆ ಅಂತೇಳಿ ನಾನು ಸಮರ್ಥನೆ ಮಾಡಿಕೊಂಡು ಇವತ್ತು ಆ ಭಗವಂತನ ಸೇವೆ ಮಾಡಲಿಕ್ಕೆ ಇವತ್ತೊಬ್ಬ ಶಾಸಕನಾಗಿ ನಾನು ಇಲ್ಲಿದ್ದೀನಿ. ನನ್ನ ಜೊತೆಯಲ್ಲಿ ಇವತ್ತು ನಾನು ಮನಸ್ಫೂರ್ತಿಯಾಗಿ ಕೆಲವೊಂದು ವಿಚಾರವನ್ನ ನಾನು ಹೇಳ್ಬೇಕು ಅಂತಂದ್ರೆ, ತಂಗಡಿಗೆ ಅವರೇ, ನಾನು 2019ರಲ್ಲೇ ನಾನಿಲ್ಲಿ ಆನೆಗೊಂದಿಗೆ ಬಂದಿದ್ದೆ. ನಾನು ನನ್ನ ಶ್ರೀಮತಿ ಇಬ್ಬರು ಕೂಡ ಬಂದು, ಯಾಕಂದ್ರೆ ಬಳ್ಳಾರಿ ಬಿಟ್ಟು ಇರ್ಲಿಕ್ಕೆ ಆಗ್ತಾ ಇಲ್ಲ, ಬಳ್ಳಾರಿಗೆ ಹತ್ತಿರ ಆಗಿರುವಂಥ ಆನೆಗೊಂದಿಯಲ್ಲಿ ಒಂದು ಸಣ್ಣ ಮನೆ ಆದ್ರೂ ಕೂಡ ಪರವಾಗಿಲ್ಲ, ಒಂದು ಮನೆ ತಗೊಂಡು ಇಲ್ಲಿ ಇರೋಣ ಅಂತಂದ್ರೆ 15-20 ಮನೆಗಳು ನೋಡಿವಿ ನಾವು. ಒಂದೇ ಒಂದು ರೂಮು ಒಂದು ಬಾತ್ರೂಮ್ ಆಗಿತ್ತು. ಶ್ರೀಮತಿ ಕೇಳ್ತಾ ಇದ್ರು, ನಿನಗೆ ಆಗುತ್ತೇನೆ ಇಲ್ಲಿ ಇರ್ಲಿಕ್ಕೆ ಅಂತೇಳಿ. ಇಲ್ಲ, ನನಗೆ ಗುಡಿಸಲೇ ಆದ್ರೂ ಕೂಡ ಇಲ್ಲಿ ಇರೋಣ ಅಂತ ನಾನು ಭಾವಿಸಿದೆ ನಾನು. ಆದ್ರೆ ದುರದೃಷ್ಟ ಅಂದ್ರೆ ಕರೋನಾ ಬಂದ್ಬಿಡ್ತು. ಕರೋನಾ ಬಂದ ತಕ್ಷಣ ಮತ್ತೆ ನಾನು ವಾಪಸ್ ಬೆಂಗಳೂರಿಗೆ ಹೋದೆ. ಆದ್ಮೇಲೆ ಮತ್ತೆ ಇವತ್ತು ಬಂದಿದ್ದೀನಿ. ಇವತ್ತು ನಾನೇನು ಈ ಒಂದು ಅಂದ್ರೆ ನನ್ನ ಮನಸ್ಸು ಈ ಕಡೆ ಎಳಿತಾನೇ ಇತ್ತು ನನಗೆ. ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಿ ಕೂಡ ಇವತ್ತು ಭಗವಂತನೇ ನನ್ನ ಇಲ್ಲಿಗೆ ಕರೆಸ್ಕೊಂಡಿದ್ದಾನೆ ಅಂತ ಭಾವಿಸ್ತಾ, ವಿಶೇಷವಾಗಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಬಗ್ಗೆ ಈ ಸಂದರ್ಭದಲ್ಲಿ ನಾನು ಕೆಲವೊಂದು ಮಾತುಗಳನ್ನ ಹೇಳಲೇಬೇಕಾಗುತ್ತೆ ಬಂಧುಗಳೇ. ಈ ಹಿಂದೆ ನಮ್ಮ ಸರ್ಕಾರ ಅಂದ್ರೆ ಭಾರತೀಯ ಜನತಾ ಪಕ್ಷ ನೇತೃತ್ವದ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಒಂದು 100 ಕೋಟಿ ಹಣವನ್ನು ಅವರು ಸ್ಯಾಂಕ್ಷನ್ ಮಾಡಿದ್ರು. ಆದ್ರೆ ಅವರು ತರಾತುರಿಯಲ್ಲಿ ಯಾವುದೇ ಒಂದು ಹಣ ಬಿಡುಗಡೆ ಆಗಿದ್ದಿಲ್ಲ. ಆದ್ರೆ ಹೊಸ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವ ಬಂದ ಮೇಲೆ ಅಸೆಂಬ್ಲಿಯಲ್ಲಿ ಮೊದಲ ಭಾಷಣ ನಂದಾಗಿದ್ದು, ದಯಮಾಡಿ ತಾವು ಅಂಜನಾದ್ರಿಯ ಹನುಮಂತನ ಮತ್ತು ಆ ಪ್ರವಾಸೋದ್ಯಮ ಅಭಿವೃದ್ಧಿ ಆಗೋದಕ್ಕೆ ನನಗೆ ತಾವು ಸಹಕಾರ ನೀಡಿ ಅಂದ ತಕ್ಷಣ ಆ 100 ಕೋಟಿ ಹಣಕ್ಕೆ ಏನ್ ವ್ಯವಸ್ಥೆ ಬೇಕೋ ಅದನ್ನ ಮಾಡಿದ್ರು. ಎರಡನೇದಾಗಿ ಮೊನ್ನೆ ಅವರು ಬಜೆಟ್ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಕೂಡ ಅವ್ರ ಹತ್ರ ಹೋಗಿ ಯಾವುದೇ ಒಂದು ಮನವಿ ಪತ್ರವನ್ನು ನಾನು ಕೊಟ್ಟಿದ್ದಿಲ್ಲ. ಆದ್ರೆ ಒಂದು 100 ಕೋಟಿ ಹಣವನ್ನು ಅವರು ಘೋಷಣೆ ಮಾಡೋದ್ರ ಜೊತೆಗೆ ನಾನು ಹೋಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳಿದ ತಕ್ಷಣ ಅವರು ಒಂದೇ ಒಂದು ಮಾತನ್ನು ಹೇಳಿದ್ರು, ಜನಾರ್ದನ್, ಪ್ರತಿ ವರ್ಷ ನಾನು 100 ಕೋಟಿ ಹಣವನ್ನು ನಾನು ಕೊಡ್ತೀನಿ. ನಾನು ನೀವು ಅಭಿವೃದ್ಧಿ ಮಾಡಿ ಅಂತೇಳಿ ಹೇಳಿರುವಂತ ಒಂದು ಮಾತು. ಮತ್ತು ರಾಮಲಿಂಗಾರೆಡ್ಡಿ ಅವರು ಇಲ್ಲಿ ಹನುಮಮಾಲ ಒಂದು ಉತ್ಸವಕ್ಕೆ ಬಂದಾಗ ಸಹೋದರ ತಂಗಡಿಗೆ ಮತ್ತು ನಾನು ಇಬ್ಬರು ಕೂಡ ಕೂತಿದ್ದೀವಿ. ಅವರು ಹೇಳಿದ್ರು, 500 ಕೋಟಿ ವೆಚ್ಚದಲ್ಲಿ ಅಂಜನಾದ್ರಿಯನ್ನ ಮುಜರಾಯಿ ಇಲಾಖೆ ವತಿಯಿಂದ ಅಭಿವೃದ್ಧಿ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿದ್ರು. ಜೊತೆಯಲ್ಲಿ ಪ್ರವಾಸೋದ್ಯಮ ಸಚಿವರಾಗಿರುವಂತ ಎಚ್ ಕೆ ಪಾಟೀಲ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿದ್ದೀವಿ ಅಂತ ಹೇಳಿರುವಂತ ಒಂದು ಮಾತು. ಬಂಧುಗಳೇ, ನಾನಿವತ್ತು ಕೆಲವೊಂದು ವಿಚಾರಗಳಲ್ಲಿ ತಮಾಷೆ ತಮಾಷೆಯಾಗಿ ಮಾತಾಡಿದ್ರು ಕೂಡ ನನ್ನ ಸಹೋದರರು ದೊಡ್ಡನಗೌಡರು ಮತ್ತೆ ಅಣ್ಣ ಕರಡಿ ಸಂಗಣ್ಣ ಅವರು ಕೆಲವೊಂದು ಮಾತನ್ನ ಮಾತಾಡ್ತಾ ಇದ್ರು. ಓಟ್ ಏನಾದ್ರೂ ಆ ಕಡೆ ಹಾಕಿದ್ದಕ್ಕೆ ಬಹಳ ಜನಾರ್ದನ ಶಿವರಾಜ್ ತಂಗಡಿಗೆ ಅವ್ರ ಬಗ್ಗೆ ನಾನು ಒಂದು ಮಾತನ್ನ ಹೇಳ್ಬೇಕು ಅಂತಂದ್ರೆ, ಅವರ ಪ್ರಾಮಾಣಿಕತೆ ಅನ್ನೋದು ಹೇಗಿತ್ತು ಅಂತಂದ್ರೆ, ಇಂಡಿಪೆಂಡೆಂಟ್ ಶಾಸಕರಾಗಿ ಅವರು ಗೆದ್ದ ಮೇಲೆ ಅಣ್ಣ ನಾನು ನಿಮ್ ಜನಾರ್ದನ್ ರೆಡ್ಡಿ ಜೊತೆ ಶಿವರಾಜ್ ತಂಗಡಿಗೆ ಪ್ರಮುಖ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗುತ್ತೆ ಬಂಧುಗಳೇ. ಅಷ್ಟೊಂದು ಪ್ರಾಮಾಣಿಕತೆ. ಅವ್ರ ಕಾರಲ್ಲಿ ಅವರೇ ಬಂದು ಮನೆಗೆ ಸೇರ್ಕೊಂಡು ನನ್ನ ಜೊತೆಯಲ್ಲಿ ಬೆಂಗಳೂರಿಗೆ ಬಂದಂಥವ್ರು. ವಿಶೇಷವಾಗಿ ಅವ್ರಿಗೆ ನನ್ನ ಬಗ್ಗೆ ಇರುವಂತ ಒಂದು ಪ್ರೀತಿ, ವಿಶ್ವಾಸ, ಅನುಬಂಧ, ಸಂಬಂಧಗಳು. ಇವತ್ತು ಅವರು ಬಂದು ಓಟ್ ಕೇಳಿದ್ದಾರೆ. ಓಟ್ ನಾನು ಯಾರಿಗೆ ಹಾಕಿದ್ದೀನಿ ಅಂತಂದ್ರೆ ಆತ್ಮಸಾಕ್ಷಿಗೆ ಓಟ್ ಹಾಕಿದ್ದೀನಿ ಅಂತ ನಾನು ಹೇಳಿದ್ದೀನಿ ನಾನು. ಆದ್ರೆ ನಮ್ಮವ್ರಿಗೆ ಎಲ್ಲರಿಗೂ ಒಂದು ಡೌಟ್, ಆ ಕಡೆ ಏನಾದ್ರೂ ಒಂದು ಹೆಜ್ಜೆ ಹಾಕಿದ್ದಾರೇನೋ ಅಂತೇಳಿ. ನಾನು ಯಾಕೆ IPL cricket player ಅಂತ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಅವ್ರು ನನಗೆ ಕೊಡ್ತಾ ಇರುವಂತ ಒಂದು ಸಹಕಾರಕ್ಕೆ ನಿಜವಾಗ್ಲೂ ಕೂಡ ಒಂದು ಹೆಜ್ಜೆ ಆ ಕಡೆ ನಾನು ಹಾಕಿರ್ಬೋದು. ಇನ್ನ ಒಂದು ಹೆಜ್ಜೆ ಇದೆ. ಆ ಹೆಜ್ಜೆಯನ್ನು ಎರಡು ಹೆಜ್ಜೆ ನೀವು ಮಾಡಬೇಕು ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂತ ನರೇಂದ್ರ ಮೋದಿ ಅವ್ರ ಜೊತೆಯಲ್ಲಿ ನಾಳೆ ಎಲೆಕ್ಷನ್ ನೋಟಿಫಿಕೇಶನ್ ಆಗೋದ್ರೊಳಗಡೆ 2000 ಕೋಟಿ ಅಂಜನಾದ್ರಿಗೆ ಬಿಡುಗಡೆ ಮಾಡ್ತೀವಂತೇಳಿ ಎರಡು ಹೆಜ್ಜೆ ನಾನು ನಿಮ್ ಕಡೆ ಹಾಕ್ತಾ ಇದ್ದೀನಿ ಬಂಧುಗಳೇ. ನಾನು ಆ ಕೆಲಸ ನಮ್ಮ ಕರಡಿ ಸಂಗಣ್ಣ ಅವರು, ದೊಡ್ಡನಗೌಡರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಇಡೀ ಕೊಪ್ಪಳ ಜಿಲ್ಲೆ ಜನರು ಇವತ್ತೆಲ್ಲರೂ ಕೂಡ ನಿಮ್ಮನ್ನ ಮೆಚ್ಕೊಳ್ತಾರೆ. ಯಾಕೆಂದ್ರೆ ಇವತ್ತು ಯಾರಿಗೂ ಬೇಡ ಅನ್ನುವಂಥ ಸ್ಥಿತಿಯಲ್ಲಿದ್ದವನು ಆ ಹನುಮಂತ ಪಾದ ಇಟ್ಕೊಂಡ ಸ್ವಾಮಿ ತಮ್ಮೆಲ್ಲರ ಆಶೀರ್ವಾದದಿಂದ ನಾನಿಲ್ಲಿ ಗೆದ್ದು ಶಾಸಕನಾಗಿದ್ದೀನಿ. ಬಂಧುಗಳೇ, ಈಗಾಗಲೇ ಇವತ್ತು ನಮ್ಮ ಕೆಲವೊಂದೇ ಎರಡು ಮೂರು ಅಭಿವೃದ್ಧಿ ವಿಚಾರಗಳನ್ನ ಹೇಳ್ತೀನಿ. ತಿಮ್ಲಾಪುರದಿಂದ ಆನೆಗುಂದಿ, ಕಡೆಬಾಗಿಲಿಂದ ಗಂಗಾವತಿಯ ಸಾಯಿನಗರ್ ತನಕ KKRDB ಮತ್ತು PWD ಇಲಾಖೆಯಿಂದ 60 ಕೋಟಿ ವೆಚ್ಚದಲ್ಲಿ ಈಗಾಗಲೇ PWD ಅವರು 20 ಕೋಟಿ ಟೆಂಡರ್ ಅನ್ನು ಕರೆದಿದ್ದಾರೆ. ಇನ್ನೊಂದು 40 ಕೋಟಿಯಲ್ಲಿ KKRDBಯಲ್ಲಿ ರಸ್ತೆಯನ್ನ ಸಂಪೂರ್ಣವಾಗಿ ಗಂಗಾವತಿ ನಗರದಿಂದ ತಿಮ್ಲಾಪುರ ತನಕ 10 ಮೀಟರ್ ರಸ್ತೆಯನ್ನು ಹಾಕೋದ್ರ ಜೊತೆಗೆ.